ನೋಡ್ರಿ ಯಾರು ಏನು ಒಂದು ಮಾತಂತರೂ ಸ್ಪಷ್ಟ ಇದೆ ಈ ದೇಶದ ಜನ ಇವತ್ತು ನರೇಂದ್ರ ಮೋದಿಯವ್ರನ್ನ ಒಪ್ಕೊಂಡು ಬಿಟ್ಟಿದ್ದಾರೆ ಭಾರತ ಉಳಿಬೇಕು ಹಿಂದೂ ಸನಾತನ ಧರ್ಮ ಉಳಿಬೇಕು ಭಾರತ ಜಗತ್ತಿನ ವಿಶ್ವಗುರು ಆಗಬೇಕಾದ್ರೆ ನರೇಂದ್ರ ಮೋದಿಯವ್ರು ಬಿಟ್ಟರೆ ಯಾರೂ ಇಲ್ಲ ಯಾರು ಬೇಕಾದವ್ರು ನಿಂದಿರಲಿ ಅದೇನೂ ಆಗೋದಿಲ್ಲ ಅವರು ಯಾರು ನಿಲ್ಲಿಸ್ಲಾಕತ್ತಾರೆ ಯಾರು ಏನು ಆಟ ಆಡಕ್ಕ ಎಲ್ಲ ಗೊತ್ತಿದೆ ಇವತ್ತು ಹೊಸ ವರ್ಷ ಇದೆ ಅಂಥದ್ದು ಯಾವುದೂ ಮಾತಾಡೋದಿಲ್ಲ ಒಟ್ಟಾರೆ ನಮಗೆ ಬೇಕಾಗಿದ್ದು ದೇಶ ಸುರಕ್ಷತೆ ನಮ್ಮ ದೇಶದ ಜನ ಶಾಂತಿಯಿಂದ ನೆಮ್ಮದಿಯಿಂದ ಈ ಒಂದು ಭಯೋತ್ಪಾದನೆಯಿಂದ ಮುಕ್ತರಾಗಿ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡುವಂಥವರಿಂದ ಮುಕ್ತರಾಗಿ ನವ ಭಾರತವನ್ನು ನಿರ್ಮಾಣ ಮಾಡುವಂಥ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಬೇಕಾಗಿದೆ ನನಗಲ್ಲ ಇದು ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡೋದ್ರ ಸವಾಲಾಗಿ ಚುನಾವಣೆ ಇಲ್ಲ ಯಾವುದೋ ಒಬ್ಬ ಕ್ಯಾ ಲೋಕಸಭಾ ಸದಸ್ಯನ ಅಭ್ಯರ್ಥಿ ಏನು ಸದಸ್ಯ ಮಾಡಿದ್ರು ಸಲಕ್ಕೆ ಚುನಾವಣೆ ಅಲ್ಲ ನನ್ನ ದೇಶ ಉಳಿಬೇಕು ನನ್ನ ಮನೆ ಸುರಕ್ಷತೆ ಇರಬೇಕು ನನ್ನ ದೇಶದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡಬೇಕು ನಾವೆಲ್ಲರೂ ರಾಮ ರಾಜ್ಯ ಏನು ಹೇಳಿದ್ದಾರೆ ನಮ್ಮ ಹಿರಿಯರು ರಾತ್ರಿ ಒಂದು ಗಂಟೆಗೂ ಭಾರತದಲ್ಲಿ ಎಲ್ಲ ಹೆಣ್ಮಕ್ಳು ಪೂರ್ಣ ಪ್ರಮಾಣದ ಬಂಗಾರವನ್ನು ಮೈ ಮೇಲೆ ಹಾಕ್ಕೊಂಡು ಅಡ್ಡಾಡಿದ್ರು ಯಾವುದೇ ಕೃತ್ಯ ಆಗೋದಿಲ್ಲೋ ಅದೇ ರಾಮರಾಜ್ಯ ಅದು ಕೇವಲ ನರೇಂದ್ರ ಮೋದಿ ಸಾಧ್ಯ ಅದು ಕೇವಲ ಈಗ ಹತ್ತು ವರ್ಷನಲ್ಲಿ ತೋರಿಸ್ಕೊಟ್ಟಿದ್ದಾರೆ ಮುಂದೆನೂ ಸಹ ಐದು ವರ್ಷ ಭಾರತದ ಒಂದು ಭವಿಷ್ಯ ಒಳ್ಳೆಯದಾಗೋದಿದೆ ಯಾರು ಬೇಕಾದವರು ನಿಂದಿರಲಿ ಬೇಕಾದ ಆಟ ಆಡಲಿ ನನಗೆ ವಿಶ್ವಾಸ ಇದೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ